ಮಂಡ್ಯ ತಾಲೂಕಿನ ಮೊತ್ತಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಮತ್ತು ಮೊತ್ತಹಳ್ಳಿ ಗ್ರಾಮದ ಹಿರಿಯ ವಿದ್ಯಾರ್ಥಿಗಳು ಸೇರಿ ಕಳೆದ 10 ದಿನಗಳ ಹಿಂದೆ ರಾಗಿಯಲ್ಲಿ ಭಾರತದ ನಕ್ಷೆ ಬರೆದು ಸಸಿ ಮಾಡಿ ತಯಾರಿ ನಡೆಸಿದರು. ನಕ್ಷೆಯು ಸ್ವಾತಂತ್ರ್ಯ ದಿನಾಚರಣೆಯ ದಿನಕ್ಕೆ ಹಚ್ಚ ಹಸಿರಿನಂತೆ ಕಂಗಳಿಸಲಿ ಎಂದು ರಾಗಿ ಪೈರಿನಲ್ಲಿ ನಕ್ಷೆ ಬಿಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಶಾಲೆಯ ಎಸ್ಡಿಎಂಸಿ ಮಾಜಿ ಅಧ್ಯಕ್ಷರಾದ ಕೆಂಪೇಗೌಡರವರು ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ ಬುಕ್ ವಿತರಣೆ ಮಾಡಿದರು.
ಮೇಡಮ್, ಅಶ್ವಿನಿ ಮೇಡಮ್, ನೀವು ಕೊಡೋಗ್ರ ಅವ್ರಿಗೆ ಬುಕ್ ಕೊಡ್ಬೇಕಂತ ಹೇಳಿ.
ಕಾರ್ಯಕ್ರಮದಲ್ಲಿ ಶಾಲೆಯ ಮಕ್ಕಳುಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಿ ಎಲ್ಲ ಅತಿಥಿಗಳ ಮನಗೆದ್ದರು. ನಂತರ ಶಾಲೆಯ ಹಿರಿಯ ವಿದ್ಯಾರ್ಥಿ ಮೊತ್ತಹಳ್ಳಿ ಸಚಿನ್ ರವರು ಮಾತನಾಡಿ, ಸರ್ಕಾರವು ಮಕ್ಕಳನ್ನು ಸಮಾಜದ ಮುಖ್ಯ ವಾಹಿನಿಗೆ ತರಲು ಹಾಗೂ ಶಿಕ್ಷಣವನ್ನು ನೀಡಲು ಹತ್ತು ಹಲವು ಯೋಜನೆಗಳನ್ನು ಮಾಡುತ್ತಿದೆ. ಆದರೆ ದಿನೇ ದಿನೇ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕ್ಷೀಣಿಸುತ್ತಿದೆ. ದಯವಿಟ್ಟು ಗ್ರಾಮದ ಎಲ್ಲ ನಾಗರಿಕರು ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಳ್ಳುವಂತೆ ಸರ್ಕಾರಿ ಶಾಲೆಗಳಿಗೂ ಸಹ ತಮ್ಮ ಮಕ್ಕಳುಗಳನ್ನು ಸೇರಿಸಬೇಕು ಎಂದರು.
ಮೊತ್ತಳ್ಳಿಯ ಶಾಲಾ ಆವರಣದಲ್ಲಿ ನಾವು ಕಳೆದ 10 ದಿನಗಳ ಹಿಂದೆ ರಾಗಿಯ ಪೈರಿನಲ್ಲಿ ಭಾರತದ ಚಿತ್ರ ಬರೆದು ರಾಗಿ ಅಗೆಯನ್ನು ಹಾಕಿದ್ದು, ಅದು ಬಹಳ ಇವತ್ತು ಸ್ವತಂತ್ರೋತ್ಸವದ ದಿನಕ್ಕೆ ಬಹಳ ಸೊಗಸಾಗಿ ಕಾಣ್ತಾ ಇದೆ. ಇದನ್ನು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಮಕ್ಕಳುಗಳು ಮತ್ತು ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಹಾಗೆ ಈ ಶಾಲೆಯ ಮುಖ್ಯ ಶಿಕ್ಷಕರಾದಿಯಾಗಿ ಎಲ್ಲರೂ ಸೇರಿ ಈ ರಾಗಿಯ ಹಗೆಯನ್ನು ಹಾಕಿ ಇವತ್ತು ನಮ್ಮ ದೇಶ ಕೃಷಿ ಪ್ರಧಾನವಾದಂಥ ದೇಶ, ಬಹಳ ನಮ್ಮ ರಾಷ್ಟ್ರ ಹಚ್ಚ ಹಸಿರಿನಿಂದ ಕಂಗೊಳಿಸ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ರಾಗಿಯ ಹಗೆಯನ್ನು ಹಾಕಿ ಇವತ್ತು ಬಹಳ ಸ್ವತಂತ್ರ ದಿನಾಚರಣೆಯನ್ನು ಸಹ ಅದ್ಧೂರಿಯಾಗಿ ವಿಜೃಂಭಿಸಿ ರಾಗಿ ಪೈರಲ್ಲಿ ಭಾರತದ ನಕ್ಷೆಯನ್ನು ಬರೆದು ತುಂಬ ಚೆನ್ನಾಗಿ ಈ ವರ್ಷ ಪ್ರತಿ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಸ್ವತಂತ್ರೋತ್ಸವ ದಿನ ಆಗಿದೆ. ಇದು ಜೊತೆಗೆ ಈ ಸರ್ಕಾರಿ ಶಾಲೆಯಲ್ಲೇ ಯಾಕೆ ಈ ರೀತಿ ಮಾಡ್ದು ಅಂತಂದರೆ, ಇವತ್ತೇನು ಸಮಾಜದಲ್ಲಿ ಸರ್ಕಾರಿ ಶಾಲೆಯಲ್ಲಿ ದಾಖಲಾತಿ ಸಂಖ್ಯೆಗಳು ಕಡಿಮೆ ಆಗ್ತಾ ಬರ್ತಾ ಇದೆ. ದಯವಿಟ್ಟು ಜನಸಾಮಾನ್ಯರು ಇವೆಲ್ಲನೂ ಅರ್ಥ ಮಾಡ್ಕೊಂಡು ಸರ್ಕಾರ ವಿದ್ಯಾರ್ಥಿಗೋಸ್ಕರ 10 ಹಲವು ಯೋಜನೆಗಳನ್ನು ಕೊಡ್ತಾ ಇದೆ. ದಯವಿಟ್ಟು ಅವೆಲ್ಲ ಮನಗಂಡು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳುಗಳನ್ನು ಸೇರಿಸ್ಬೇಕು ಅನ್ನೋದು ಈ ಮೂಲಕ ನಾವು ಗ್ರಾಮಸ್ಥರಿಗೆ ಮನವಿಯನ್ನು.
ಸ್ಥಳದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಅನ್ಸಿಯಾ ಖಾನಂ, ಚಾಮೇಗೌಡ, ಕೆಂಪೇಗೌಡ, ಜ್ಯೋತಿ, ಯುವ ಮುಖಂಡರಾದ ಸಚಿನ್ ಹಾಗೂ ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಹಾಜರಿದ್ದರು.